పరమశివయ్య రాత రాసినాడు. కోడి కూసేలోపు కోలారు జిల్లా కుయ్యో మర్రో కూలిపోతుంది. కాపాడుకుందామా తల్లిరా కల్పవల్లిరా, తలుచుకుంటే గుండె గల్లు మందిరా.
ಈ ದಿನ ನಮಗೆ ಅತ್ಯಂತ ದುಃಖದ ವಿಷಯ. ಮಧು ಸೀತಪ್ಪನವರು, ಡಾಕ್ಟರ್ ಮಧು ಸೀತಪ್ಪನವರು ಈ ದಿನ ನಮ್ಮಲ್ಲಿ ಇಲ್ಲ ಅಂತ ಹೇಳೋಕ್ಕೂ ಆಗ್ತಾಯಿಲ್ಲ. ನಮಗೆ ತುಂಬ ಜವಾಬ್ದಾರಿಗಳನ್ನು ಬಿಟ್ಟು ಹೋಗಿದ್ದಾರೆ. 8 ದಿವಸದಿಂದ ನಮಗೆ ಹೇಳಿದ್ರು, ರೈತರು ನಾವು ಎಷ್ಟು ಕಷ್ಟದಲ್ಲಿದ್ದೀವಿ ಅಂತ ನಮಗೆ ಮೆಸೇಜ್ ಹಾಕಿದ್ದಾರೆ. ಮಧು ಸೀತಪ್ಪನವ್ರನ್ನ ವಾರಕ್ಕೊಂದು ದಿವಸ ನನಗೆ ಮೆಸೇಜ್ ಬರೋದು ವಾಟ್ಸಪ್ಪಲ್ಲಿ, ಯಾವಾಗೂ ನೀರಾವರಿ ಮತ್ತು ರೈತರ ಕಷ್ಟಗಳು, ಅದು ಬಿಟ್ಟರೆ ಬೇರೆ ಏನು ವಿಷಯನೂ ಹೇಳ್ತಾ ಇರಲಿಲ್ಲ. ಅವರ ಪರ್ಸ್ನಲ್ ವಿಷಯಗಳೇ, ಅವರ ಕಷ್ಟಗಳ ವಿಷಯಗಳಲ್ಲಿ ಏನೂ ಹೇಳ್ತಾ ಇರಲಿಲ್ಲ. ಇಂಥ ವ್ಯಕ್ತಿಯನ್ನು ಇವತ್ತು ಕಳ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ಅವ್ರ ಜವಾಬ್ದಾರಿಗಳು, ಅವರ ಮೆಸೇಜ್ಗಳು ನೋಡಿದ್ರೆ, ವಾಟ್ಸಪ್ ಮೆಸೇಜ್ಗಳು, ಆ ಜವಾಬ್ದಾರಿಗಳು ನಾವು ಮುಂದುವರಿಸಬೇಕು ಅಂತ ನನಗೆ ಅನಿಸ್ತಾ ಇದೆ. ತುಂಬ ದುಃಖನೂ ಆಗ್ತಾಯಿದೆ. ಅವರು ಆ್ಯಕ್ಚುಲಿ ಮಧು ಸೀತಪ್ಪ ನನ್ನ ಕ್ಲಾಸ್ಮೇಟ್ ಅಲ್ಲ, ಯಾರೂ ಅಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಮತ್ತೆ ಬರಬೇಡ, ಮತ್ತೆ ದೋಖ ಬೇಡ ಅಂತ ಎರಡು ಡಾಕ್ಯುಮೆಂಟ್ರಿ ನೀರಾವರಿ ಬಗ್ಗೆ ಮಾಡಿದ್ದ. ಆ ಚಿತ್ರವನ್ನು ನೋಡಿ ನಾನು ಆಕರ್ಷಿತನಾಗಿ ಅವ್ರಿಗೆ ಫೋನ್ ಮಾಡಿ ನಾನು ಅವ್ರ ಜೊತೆ ಸ್ನೇಹಿತನಾದೆ. ಕರ್ನಾಟಕ ನೀರಾವರಿ ವೇದಿಕೆ ಅಂತ ಒಂದು ಟ್ರಸ್ಟು ಆ ವೇದಿಕೆ ಮಾಡಿದ್ರು. ಅದರಲ್ಲಿ ಮಲ್ಲೂರು ಶಿವಣ್ಣ, ನಾವು, ಮಧು ಸೀತಪ್ಪನವರು, ಈ ಥರ ಒಂದು 11 ಜನ ಸೇರಿಕೊಂಡಿದ್ವು. ನೀರಾವರಿಗರು ತುಂಬ ಕಷ್ಟಪಟ್ಟರು. ಶರಾವತಿ ನೀರಿನ ಇಲ್ಲಿಗೆ ಎತ್ತಿನೊಳೆ ಸಾಲದು ನಮಗೆ ಅಂತ ಇದು ಮಾಡಿದ್ರು. Project DPR project ready ಮಾಡಿದ್ರು. ಈ ಎಲ್ಲ ನಮ್ಮ ಕೋಟಿಗೊಬ್ಬ ಅನ್ಬೋದು. ಇಡೀ ನಮ್ಮ ಅಸೆಂಬ್ಲಿನಲ್ಲಿ ಯಾರೂ ಇಲ್ಲ ಅವ್ರಿಗಿರುವಂಥ ನೀರಾವರಿ ಬಗ್ಗಿರುವಂಥ ಜ್ಞಾನ ಇದೆಯಲ್ಲ, ಅದು ಯಾರಿಗೂ ಇಲ್ಲ. ಬಯಲು ಸೀಮೆದ ಎಲ್ಲ ಲೀಡರ್ಗಳಿಗೂ ಮಧು ಸೀತಪ್ಪನವ್ರು ಗೊತ್ತು. ನನಗೊಂದು ಆಸೆ ಇತ್ತು, ಮಧು ಸೀತಪ್ಪನವ್ರು ಹಿಂಗೆ ನೋಡಬೇಕು ಅಂತ ನನಗೆ ಆಸೆ ಇರಲಿಲ್ಲ. ಒಂದು ಸಲ ಅಸೆಂಬ್ಲಿಗೆ ಹೋಗಿ ಅಟ್ಲೀಸ್ಟ್ ಕೃಷಿ ಮಂತ್ರಿ, ನೀರಾವರಿ ಮಂತ್ರಿ ಆಗಿದ್ದರೆ ಇವರ ಹೆಸರು ತಗೊಳ್ಳೋರು ಅಂತ ನನಗೆ ಆಸೆ ಇತ್ತು. ಈ ದಿನ ಇಲ್ಲಿಗೆ ಬಂದಿದ್ದೆ, ಚಿಲಕನೇರ್ಪು ಗ್ರಾಮ ಚಿಕ್ಕಬಳ್ಳಾಪುರಕ್ಕೆ ನಾನು ಬಂದಿದ್ದೀನಿ. ಇದು 2-3 ಸಲ ಬಂದಿದ್ದೀನಿ ಅವರ ಮಾತಿಗೆ. ಒಂದು ಸಲ ಫೋನ್ ಮಾಡಿದ್ರೆ ಸಾಕು, ಬಾಗೇಪಲ್ಲಿನಲ್ಲಿ 150 ಎಕರೆಗೆ ಜಮೀನು ಮಾಡಿ ರೈತರಿಗೆ ವ್ಯವಸಾಯ ಏನು ಸರ್ ನಿಮ್ಗೆ ಇಷ್ಟು ಕಷ್ಟ, ಯಾಕಿಲ್ಲಿ ಹಾಸ್ಪಿಟ್ಲ್ ಇಲ್ಲ, ಇಷ್ಟು ದೂರದಲ್ಲಿ ಡಾಕ್ಟ್ರಾಗಿ ಮಾಡಿದ್ದೀ ಅಂತ. ನಾನು 100 ಜನಕ್ಕೆ ಊಟ ಹಾಕ್ತಾಯಿದ್ದೀನಿ ಸಾಕು, ನಂಗೆ ಲಾಭ ಇಲ್ಲ ಅಂದರೂ ಪರವಾಗಿಲ್ಲ. ಆ ಇದಿದೆಯಲ್ಲ ಅವರಲ್ಲಿರುವಂತಹ ಇಷ್ಟ, ಆ ರೈತನ ಬಗ್ಗೆ ಇರುವಂತಹ ಈ ಕಾಳಜಿ ಇದೆಯಲ್ಲ, ಅದು ಯಾರಿಂದ ಅನುಕರಣೆ ಮಾಡೋಕ್ಕಾಗಲ್ಲ. ಆರಾಮಾಗಿ ಅವ್ರು ಮಾಡಿರುವಂಥ ಖರ್ಚು, ಆ ಡಾಕ್ಯುಮೆಂಟ್ರಿ ಮೂವಿಗಳಿಗೆ, ನೀರಾವರಿಗೆ ಮಾಡಿರುವಂಥ ಖರ್ಚುಗಳನ್ನೆಲ್ಲ ಅವ್ರು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬೇಜಾನ್ ಬೇಜಾನ್ ನೂರಾರು ಸಾವಿರಾರು ಕೋಟಿಗಳಿದ್ದಾರೆ. ಅವ್ರಿಗೆ ಆ ಥರ ವೃತ್ತಿಗೆ ಹೋಗಲಿಲ್ಲ, ಊಟ ಹಾಕೋದು ಯೋಚನೆ ಮಾಡಿದ್ರು. ಒಂದು ಚಿಕ್ಕ ಮಗು ಫೋನ್ ಮಾಡಿದ್ರು ಅವ್ರನ್ನ ಮಾತಾಡ್ಸೋರು. ಆ ಗುಣ, ಆ ಲೀಡರ್ಶಿಪ್ ಕ್ವಾಲಿಟಿ ಇಲ್ಲ. ನಾವು ಅಂಥ ಲೀಡರ್ಶಿಪ್ ಕ್ವಾಲಿಟಿ ಬರಬೇಕು.
ಆ ಜೀನ್ ಇದೆಯೇನೋ, ಬರುತ್ತೇನೋ ಮುಂದಕ್ಕೆ ಅಂತ ನಾನು ಆಶಿಸ್ತೆ. ಇಂಥ ಗ್ರಾಮದಲ್ಲಿ ಅಷ್ಟು ಒಳ್ಳೆ ಜೀನ್ ಇದೆಯಾ ಅಂತ ನನಗೆ ಅನ್ನಿಸ್ತು. ಹೀಗೆ ಇರಲಿ, ಮುಂದುವರಿಲಿ. ನಾವು ಅವರ ಕಲ್ಪನೆಗಳು, ಅವರ ಯೋಚನೆಗಳಲ್ಲಿ ನಾವು ಅಷ್ಟು ಇಲ್ಲ ಅಂದ್ರೆ ಒಂದು ಸ್ವಲ್ಪ ಆದರೂ ನಾವು ಫಾಲೋ ಮಾಡಬೇಕು ಅಂತ ನಾವೆಲ್ಲ ನೀರಾವರಿ ವೇದಿಕೆಯನ್ನವರು, ನಮ್ಮ ಮಧುಸೀತಪ್ಪನ ಫಾಲೋವರ್ಸು ಮತ್ತು ಅವ್ರನ್ನ ಇಷ್ಟಪಡೋರೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು. ಅವ್ರನ್ನ ಮರಿಬಾರ್ದು, ಅವ್ರು ನಮ್ಮ ಜೊತೆನೇ ಇರಲಿ ಅಂತ ನಾವು ಆಸೆ.
గాది నిండా అన్ని గింజలుంటేను చుట్టుముట్టిన చింతే లేదు.
గాది నిండా అన్ని గింజలుండెను చుట్టముట్టిన చింతే లేదు.
పాతాళ గంగమ్మ పలకరిస్తుంటే ప్రాణవాయు పాట పాడమంటుంది.
పాతాళ గంగమ్మ పలకరిస్తుంటే ప్రాణవాయు పాట పాడమంటుంది.